ವ್ಯವಸ್ಥೆಗಳ ಕಾಯ್ದೆ ಒಂದು ಗೊತ್ತಾಗಲಿಲ್ಲಪ್ಪ.
ಕುಣಿಬಿ ಯಾರು ಜಾಯ್ನ್ ಆಗ್ತಿಲ್ಲಪ್ಪ ಇನ್ನು.
ಅಗತ್ಯ ಕಾಯ್ದೆ ವ್ಯವಸ್ಥೆಗಳ ಕಾಯ್ದೆ ಅಂತ
ಇದೆ. ಜಾಯ್ನ್ ಆಗಲಿ ಸ್ನೇಹಿತರೆ, ಜಾಯ್ನ್ ಆಗಲಿ ಸ್ನೇಹಿತರೆ.
ನಾನು ಆಗ್ಬೇಕಾ?
ಒಂದೇ ಒಬ್ಬರು ಆಗ್ರಿ ಜಾಯ್ನು, ಎಲ್ಲ ಜಾಯ್ನ್ ಆಗ್ರಿ.
ಎಲ್ಲೈತಿ ಅದ್ರಾಗ ಹೇಳ್ರಿ.
ಸ್ಟೇಟಸ್ ಇಟ್ಟಿದೆ ನೋಡ್ರಿ.
ಆಮೇಲೆ ಏನು ಕಲೆ ಇದು ನ್ಯೂನ್ಯತೆ, ಇದು ನ್ಯೂನ್ಯತೆ ಅಂತ ಸೃಜನಾತ್ಮಕತೆ ಐತ್ರಿ ನಿಮ್ಮ ಹತ್ರ.
ಜನಾತ್ಮಕತೆ.
ಕ್ವಶನ್ ಕೇಳಿದ್ದಲ್ಲ ಅವನು.
ಕ್ವಶನ್ ಕೇಳಿದ್ನಲ್ಲಪ್ಪ, ಒಂದು ಟ್ವಿಸ್ಟ್ ಕೆಟ್ಟ ಅದನ್ನ ಟ್ವಿಸ್ಟ್ ಕೇಳ ಅದನ್ನ ಅರ್ಥನೇ ಆಗಲ್ಲ ಅದು.
ಹ್ಮ್.
ಎರಡು ಸತಿ ಓದ್ಬೇಕು ಅದು.
ಈಗ ನಮ್ಮ ಸ್ನೇಹ ಸ್ನೇಹಿತರೊಬ್ಬರು ಜಾಯ್ನ್ ಆಗಿದ್ದಾರೆ. ಆ ಕಡೆ ಹೋಗಿ ಮಾಡ್ತೀನಿ, ಈ ಕಡೆ ನೋಡ್ರಿ ನೀವು. ನೋಡ್ರಿ, ಲೈವ್ ಲೈವ್ ಜಾಯ್ನ್ ಆಗ್ರಿ ಎಲ್ರು. ಆತ್ಮೀಯ ಸ್ನೇಹಿತರೆಲ್ಲರಿಗೂ First K P S C YouTube ಚಾನಲ್ಗೆ ಸ್ವಾಗತ. ಆತ್ಮೀಯ ಸ್ನೇಹಿತರೆ, ಇವತ್ತು ಟಿ ಇ ಟಿ ಪರೀಕ್ಷೆಗೆ ಸಂಬಂಧಿಸಿದಂತೆ ಆರರಿಂದ ಎಂಟನೇ ತರಗತಿ G P S T R ಶಿಕ್ಷಕರ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಿಸಿದಂತೆ ಸರಿಯಾದ ಕೀ ಉತ್ತರಗಳನ್ನು ತಮ್ಮೆಲ್ಲರಿಗೂ ನೀಡ್ಕೊತ ಹೋಗ್ತಾ ಇರ್ತೀನಿ ಸ್ನೇಹಿತರೆ. ಮೊದಲನೇದಾಗಿ ಕನ್ನಡ ಪ್ರಶ್ನೆ ಪತ್ರಿಕೆ ಸರಿಯಾದ ಉತ್ತರ. ಒಂದು ಗದ್ಯ ಕೊಟ್ಟಿದ್ದಾನೆ, ಆ ಗದ್ಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಇಲ್ಲಿ ರೈಸ್ ಮಾಡಿದ್ದಾನೆ ಸ್ನೇಹಿತರೆ. ಏನೆಲ್ಲ ಪ್ರಶ್ನೆಗಳು ಕೇಳಿದ್ದಾನೆ, ಆ ಗದ್ಯವನ್ನು ಯಾವ ರೀತಿ ಓದಬೇಕು, ಯಾವ ರೀತಿ ಒಂದು ಸಂಪೂರ್ಣವಾದ ಮಾಹಿತಿಯನ್ನು ತಾವುಗಳು ಗಮನದಲ್ಲಿಟ್ಟುಕೊಂಡು ಈ ಪ್ರಶ್ನೆಯನ್ನು ಪ್ರಶ್ನೆಗಳನ್ನು ಸಾಲ್ವ್ ಮಾಡಿರ್ತೀರಾ ಅಂತಕ್ಕಂಥದ್ದನ್ನು ವಿವರಿಸ್ಕೊತ ಹೋಗ್ತಾ ಇರ್ತೀನಿ. ಮೊದಲನೇದಾಗಿ ಒಂದು ಸೆಕೆಂಡ್, ಬಯಸ್ ಬಯಸಿದ್ದನ್ನು ನೀಡುವ ಅದ್ಭುತ ರಹಸ್ಯ ಶಕ್ತಿಯನ್ನು ಅಡಗಿಸುವ ಜಾಗ ಅಂತ ಹೇಳಿ ಕೊಟ್ಟಿದ್ದಾನೆ ಸ್ನೇಹಿತರೆ. ಇದಕ್ಕೆ ಪರ್ವತ ಶಿಖರದಲ್ಲಿ, ಮನಸ್ಸಿನ ಆಳದಲ್ಲಿ, ಸಮುದ್ರದ ಆಳದಲ್ಲಿ, ಅರಣ್ಯದ ಗುಹೆಯಲ್ಲಿ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಮನಸ್ಸಿನ ಆಳದಲ್ಲಿ. ಎರಡನೇ ಪ್ರಶ್ನೆ, ಮನುಷ್ಯ ಬಂಧಿತನಾಗಿರುವುದು ಅಂತೇಳಿ ಪ್ರಶ್ನೆ ಇದೆ. ಚಂಚಲತೆ ಮತ್ತು ಅನಿಶ್ಚತೆ ಅನಿಶ್ಚಿತತೆಯಿಂದ, ಋಣಾತ್ಮಕ ಯೋಚನೆಯಿಂದ, ಅಧೈರ್ಯದಿಂದ, ಪರಿಮಿತ ಮತ್ತು ಸಂಕುಚಿತ ಭಾವನೆಯಿಂದ. ಇದಕ್ಕೆ ಸರಿಯಾದ ಉತ್ತರ ಪರಿಮಿತ ಮತ್ತು ಸಂಕೋಚನೆ ಭಾವನೆಯಿಂದ ಎಂತಕ್ಕಂಥದ್ದು ಸರಿಯಾದ ಉತ್ತರ. ಮನುಷ್ಯನು ಕಣ್ಣು ಮುಚ್ಚಿಕೊಂಡು ಕತ್ತಲೆ ಎಂದು ಅಳುವ ಸ್ಥಿತಿಗೆ ಕಾರಣ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಿದಾನೆ. ಅಂದರೆ ಈಗಾಗಲೇ ಈ ಪ್ಯಾಸೇಜ್ನಲ್ಲಿ ಇರ್ತಕ್ಕಂಥ ಒಂದು ಪ್ಯಾಸೇಜ್ನ ಅರ್ಥ ಮಾಡ್ಕೊಂಡು ಈ ಪ್ರಶ್ನೆಗಳಿಗೆ ಆನ್ಸರ್ ಮಾಡಬೇಕು.
ಇಲ್ಲಿ ಆಪ್ಷನ್ ಈ ಥರ ಇದೆ. ಇದಕ್ಕೆ ಮೂರನೇ ಕ್ವಶನಿಗೆ ದುರ್ಬಲತೆ, ಚಂಚಲತೆ, ಅಜ್ಞಾನ, ಅಪನಂಬಿಕೆ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಅಜ್ಞಾನ ಎಂದಾಗಿರ್ತಕ್ಕಂಥದ್ದು ಸ್ನೇಹಿತರೆ. ನಾಲ್ಕನೇ ಪ್ರಶ್ನೆ, ತುಣುಕು ವಸ್ತುವಿನಲ್ಲಿರುವ ಅಪಾರ ಶಕ್ತಿ ಇದೆ ಎಂದು ಹೇಳಿದವರು ಯಾರು? ಐನ್ಸ್ಟೈನ್, ನ್ಯೂಟನ್, ಮೆಂಡೆಲ್, ಎಡಿಸನ್ ಅಂತಿದೆ. ಇದಕ್ಕೆ ಸರಿಯಾದ ಉತ್ತರ ಐನ್ಸ್ಟೈನ್. ಚಿಂತಾಮಣಿ ಎಂದರೆ ಒಂದನೇ ಆಪ್ಷನ್ ಒಂದು ಪ್ರಕಾರದ ಹರಳು, ಬಯಸಿದ್ದನ್ನು ನೀಡುವ ಅದ್ಭುತ ಶಕ್ತಿ, ಮನಸ್ಸಿನ ಪದರ, ತುಣುಕು ವಸ್ತು. ಇದಕ್ಕೆ ಸರಿಯಾದ ಉತ್ತರ ಬಯಸಿದ್ದನ್ನು ನೀಡುವ ಅದ್ ಅದ್ಭುತ ಶಕ್ತಿ ಆಗಿರ್ತಕ್ಕಂಥದ್ದು. ಮನುಷ್ಯನ ಮನಸ್ಸು ಬಾಲ್ಯದಿಂದ ಹರಿಯುತ್ತಿರುವ ಜಾಗ ಅಂತೇಳಿ ಕ್ವಶನ್ ಕೇಳಿದ್ದಾನೆ. ನದಿಯಲ್ಲಿ, ಹೊರಗಡೆ, ಅಂತರಾರ್ಯದಲ್ಲಿ, ಪರಿಸರದಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಅನ್ ಹೊರಗಡೆ ಅಂದ ಹೊರಗಡೆ ಎಂದಾಗಿರ್ತಕ್ಕಂಥದ್ದು, ಹೊರಗಡೆ. ನಂತರ ಬಂದು ಪ್ರಮುಖವಾಗಿ ಮುಂದಿನ ಪ್ರಶ್ನೆಗೆ ತಾವು ನಾವು ತೆರಳೋದಾದರೆ ನೆಕ್ಸ್ಟ್ ಬಂದ್ಬಿಟ್ಟು ಸಹಸ್ರಾರು ವರ್ಷಗಳಿಂದ ಜನ ತಿಳಿದಿರುವುದು ಅಂತ ಇದೆ ಪ್ರಶ್ನೆ ಇದ್ದರೆ ಅದಕ್ಕೆ ಸರಿಯಾದ ಉತ್ತರ ಏನು ಅಂತ ಹೇಳಿ ನೋಡೋದಾದರೆ ಪ್ರಮುಖವಾಗಿ ಅದಕ್ಕೆ ಸರಿಯಾದ ಉತ್ತರ ಭೂಮಿ ಚಪ್ಪಟೆ ಆಗಿರ್ತಕ್ಕಂಥದ್ದು ಅಂತ ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಅಂತರ್ಯ ಅಂತರ್ಯದಾಳ ಪದದಲ್ಲಿರುವ ಸಂಧಿ ಯಾವುದು ಅಂತ ಕೇಳಿದರೆ ಇದಕ್ಕೆ ಸ್ವರ್ಣ ದೀರ್ಘ ಸಂಧಿ. ಅರ್ಕಾವತ್ತು ಯಾವತ್ತು ರಾವತ್ತುಗಳು ಬಂದರೆ ಸವರ್ಣ ದೀರ್ಘ ಸಂಧಿ ಆಗಿರ್ತಕ್ಕಂಥದ್ದನ್ನು ಒಂದು ಸ್ವಲ್ಪ ಗಮನ ತಾವುಗಳು ಒಂದು ಟ್ರಿಕ್ಸ್ನ ನೆನಪಿಡ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ಪದ್ಯ ಇದೆ. ಈ ಸುರಲೋಕದ ಸುರನದಿಯಲ್ಲಿ ಮಿಂದು ಸುರಲೋಕವ ಸಂಪತ್ತನ್ನು ತಂದು ನವಸಂವತ್ಸರ ಭೂಮಿಗೆ ಬಂದು ಕರೆಯುತ್ತಿದೆ ನಮ್ಮನ್ನು ಇಂದು ಅಂತೇಳಿ ಒಂದು ಪದ್ಯ ಕೊಟ್ಟಿದ್ದಾನೆ. ಗೀತೆಯ ಘೋಷದಿ ನವ ಆತಿಥಿಯ ಕರೆ ಹೃದಯ ದ್ವಾರವ ನಗಲಿಕೆ ನಗಲಿಕೆ ತೆರೆ ತೆರೆ ನವ ಜೀವನ ರಸ ಬಾಳಿಗೆ ಬರಲಿ ನೂತನ ಸಾಹಸ ವೈತರಲಿ ಅಂತೇಳಿ ಒಂದು ಪದ್ಯ ಇದೆ. ಈ ಪದ್ಯಕ್ಕೆ ಸಂಬಂಧಿಸಿದಂತೆ ಸರಿಯಾದ ಕೀ ಆನ್ಸರ್ನ ನೋಡೋಣ. ನವ ಸಂವತ್ಸರ ಭೂಮಿಗೆ ಬರುವಾಗ ಇದನ್ನು ತರುವುದು ಅಂತೇಳಿ ಕ್ವಶನ್ಸ್ ಕೇಳಿದ್ದಾನೆ. ಒಂದನೇ ಆಪ್ಷನ್ ಸುರಲೋಕದ ಸುರನದಿ, ಎರಡನೇ ಆಪ್ಷನ್ ಗತಲೋಕದ ಮೃತಪಾಪ, ಮೂರನೇ ಆಪ್ಷನ್ ಸುರಲೋಕದ ಸಂಪದ, ಐದನೇ ಆಪ್ಷನ್ ಸುಖರು ಸುಖಸಾಧ್ಯ ಧೈರ್ಯಗಳು ಅಂತೇಳಿದೆ. ಸರಿಯಾದ ಉತ್ತರ ಸ್ನೇಹಿತರೆ ಇದಕ್ಕೆ ಬಂದ್ಬಿಟ್ಟು ಸುರಲೋಕದ ಸಂಪದ ಅಂತಕ್ಕಂಥದ್ದು ಸರಿಯಾದ ಉತ್ತರ. ದಬ್ಬುವುದು ಇದನ್ನು ಅಂತ ಕೇಳಿದಾನೆ. ಆಪ್ಷನ್ ಒಂದು ಅಪಜಯ ಅವಮಾನ, ಸಂಶಯ ದ್ವೇಷ ಅಸೂಯೆ, ದುಃಖ ಮತ್ಸರ, ಮೃತ ಪಾಪ ಅಂತಿದೆ. ಸರಿಯಾದ ಉತ್ತರ ಸಂಶಯ ಮತ್ತು ದ್ವೇಷ ದ್ವೇಷಸೂಯೆ. ಉರಿಯಬೇಕಾಗಿರುವುದು ಅಂತೇಳಿ ಕ್ವಶನ್ಸ್ ಕೇಳಿದಾನೆ. ಅದಕ್ಕೆ ಒಂದು ಪದ ಏನು ಅರ್ಥ ಅಂತ ಹೇಳಿದ್ರೆ ಒಂದನೇ ಆಪ್ಷನ್ ಮತ್ಸರದ ಕಿಡಿ, ಎರಡನೇ ಆಪ್ಷನ್ ದ್ವೇಷದ ಬೂದಿ, ಮೂರನೇ ಆಪ್ಷನ್ ಗೀತೆಯ ನುಡಿ, ನಾಲ್ಕನೇ ಆಪ್ಷನ್ ಸತ್ಯದ ಊದಿನ ಕಡ್ಡಿ ಅಂತಿದೆ. ಸತ್ಯದ ಊದಿನ ಕಡ್ಡಿ ಸರಿಯಾದ ಉತ್ತರ ಸ್ನೇಹಿತರೆ. ನಮ್ಮ ನವ ಸಂ ಸಂವತ್ಸರ ಮೀಸಲಾಗಿರುವುದು ಯಾವುದಕ್ಕೆ ಅಂತ ಕೇಳಿದಾನೆ. ಪ್ರೇಮಿಕೆಗೆ ಮೀಸಲಾಗಿರ್ತಕ್ಕಂಥದ್ದು. ಕಲಿಮಲ್ಲ ಯಾರು ಅಂದರೆ ಬೇವು ಬೆಲ್ಲ ಸವಿಯುವವನು, ತೋರಣ ಕಟ್ಟುವವನು, ಬೇವು ಬೆಲ್ಲ ಕುಟ್ಟುವವನು, ಬೇವು ಬೆಲ್ಲ ಸವಿಯುವವನು, ಶ್ರಾದ್ದ ಧೈರ್ಯ ತಬ್ಬಿದವನು ಅಂತಿದೆ. ಸರಿಯಾದ ಉತ್ತರ ಬೇವು ಬೆಲ್ಲ ಸವಿಯುವವನು. ನವ ಸಂವತ್ಸರದೊಂದಿಗೆ ನಮ್ಮನ್ನು ಕರೆದಿರುವುದು ಯಾವುದು ಅಂತ ಕೇಳಿದಾನೆ. ದೀಪಾವಳಿನ, ವಸಂತಕಾಲನ, ಹಕ್ಕಿಗಳ ಇಂಚರನ, ಯುಗಾದಿ ಅಂತಿದೆ. ಯುಗಾದಿ ಸರಿಯಾದ ಉತ್ತರ. ಹೆಜ್ಜೆಯನ್ನು ಪದದಲ್ಲಿರುವ ಸಮಾಸ ಯಾವುದು ಅಂತ ಕೇಳಿದಾನೆ. ಇದಕ್ಕೆ ಕರ್ಮಧಾರೆಯ ಸಮಾಸ ಸರಿಯಾದ ಉತ್ತರ. ಮೂರು ಆಪ್ಷನ್ ತತ್ಪುರುಷ ಸಮಾಸ, ದ್ವಂದ್ವ ಸಮಾಸ, ಗಮಕ ಸಮಾಸ ಇವು ಬರೋದಿಲ್ಲ. ವೈಕುಂಠ ಎಂಬ ಪದವನ್ನು ಗುಣಿತಾಕ್ಷರದಲ್ಲಿ ಬಿಡಿಸಿ ಬರೀಲಿ ಅಂತ ಕೇಳಿದಾನೆ. ಇದಕ್ಕೆ ಮೂರನೇ ಆಪ್ಷನ್ ವ ಐ ಕ ಉಂ ಟ ಆ ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ರಮೇಶನು ತನ್ನ ಪುಸ್ತಕವನ್ನು ರವಿ ಮತ್ತು ರಂಜಿತನಿಗೆ ನೀಡಿದನು. ಈ ಪದಗಳಲ್ಲಿ ಆತ್ಮಾರ್ಥಕ ಸರ್ವನಾಮ ಯಾವುದು ಅಂತ ಕೇಳಿದಾನೆ ಸ್ನೇಹಿತರೆ. ಅದಕ್ಕೆ ಆತ್ಮಾರ್ಥ ಸರ್ವ ಸರ್ವನಾಮ ಯಾವುದು ಅಂದ್ರೆ ರಮೇಶನು ತನ್ನ ಮತ್ತು ರವಿ ಅಂತ ಆಪ್ಷನ್ ಇದೆ. ತನ್ನ ಅಂತಕ್ಕಂಥದ್ದು ಎರಡನೇ ಆಪ್ಷನ್, ಎರಡನೇ ಇಲ್ಲಿ ತನ್ನ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ, ದ್ವಿರುಕ್ತಿಗೆ ಉದಾಹರಣೆ ಕೊಡಿ ಅಂತ ಹೇಳಿದೆ ಸ್ನೇಹಿತರೆ. ದ್ವಿರುಕ್ತಿಗೆ ಉದಾಹರಣೆ ಬಂದ್ಬಿಟ್ಟು ತುತ್ತ ತುದಿ, ಎಲೆಲೆ, ಚಿಲಿಪಿಲಿ, ಗುಡ್ಡಗಾಡು ಅಂತಿದೆ. ಇದಕ್ಕೆ ಸಂಬಂಧಿಸಿದಂತೆ ತುತ್ತ ತುದಿ ಮತ್ತು ಎಲೆಲೆ ಅಂತಕ್ಕಂಥದ್ದು ಸರಿಯಾದ ಪದ ಆಗ ಇದು ಆಗಿರ್ತಕ್ಕಂಥದ್ದು ದ್ವಿರುಕ್ತಿಗೆ. ವಿದ್ಯಾರ್ಥಕ ಕ್ರಿಯಾಪದಕ್ಕೆ ಮಾಡುವೆವು, ಮಾಡುವೆವು, ಮಾಡುವಿಯ, ಮಾಡಿರು. ಇದಕ್ಕೆ ಸರಿಯಾದ ಉತ್ತರ ಮಾಡೆವು ಅಂತಕ್ಕಂಥದ್ದು. ಸ್ವಾವಲಂಬನೆ ಪದದ ವಿರುದ್ಧಾರ್ಥಕ ಪದ ಪರವಾಲಂಬನೆ ಆಗಿರ್ತಕ್ಕಂಥದ್ದು. ಆಲಿಸುವಿಕೆಯ ದೋಷಕ್ಕೆ ಸೂಕ್ತವಲ್ಲದ ಕಾರಣ ಯಾವುದಪ್ಪ ಅಂತ ಹೇಳಿದ್ರೆ ಪದ ಸಂಪತ್ತಿನ ಕೊರತೆ, ಮಾನಸಿಕ ಏಕಾಗ್ರತೆಯ ಕೊರತೆ, ಆಸಕ್ತಿ ಪೂರ್ಣವಾಗಿ ಕೇಳುವುದು, ಭಯದ ವಾತಾವರಣ ಅಂತೇಳಿ ಕ್ವಶನ್ ಪ್ರಶ್ನೆ ಕೇಳಿದ್ದಾನೆ ಸ್ನೇಹಿತರೆ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಸಕ್ತಿ ಪೂರ್ಣವಾಗಿ ಕೇಳುವುದು ಎಂತಕ್ಕಂಥದ್ದು ಸರಿಯಾದ ಉತ್ತರ. ಉಪನ್ಯಾಸ ಪದ್ಧತಿಯ ಒಂದು ಅನಾನುಕೂಲ ಅಂಶ ಯಾವುದು ಅಂತ ಕೇಳಿದ್ದಾನೆ. ಹೆಚ್ಚು ವಿದ್ಯಾರ್ಥಿಗಳಿಗೆ ಏಕಕಾಲದಲ್ಲಿ ಬೋಧನೆ ಮಾಡುವುದು, ಇದು ಸರಿಯಾಗಿದೆ. ಮಕ್ಕಳಿಗೆ ಕಲಿಕೆಯಲ್ಲಿ ಆಯಾಸವಿರುವುದಿಲ್ಲ, ಇದು ಸರಿಯಾಗಿದೆ. ಆಲಿಸುವಿಕೆ ಶಕ್ತಿ ಬೆಳೆಯುತ್ತದೆ ಮತ್ತು ಅರ್ಥಗ್ರಹಿಕೆ ಆಗುತ್ತದೆ, ಇದು ಸರಿಯಾಗಿದೆ. ಮಕ್ಕಳ ಚಟುವಟಿಕೆಗಳಿಗೆ ಅವಕಾಶ ಇರುವುದಿಲ್ಲ, ನಾಲ್ಕನೇ ಆಪ್ಷನ್ ಸರಿಯಾದ ಉತ್ತರ. ಮಕ್ಕಳ ಚಟುವಟಿಕೆಗಳಿಗೆ ಅವಕಾಶ ಇರುವುದಿಲ್ಲ ಅಂದರೆ ಉಪನ್ಯಾಸ ಪದ್ಧತಿಯಲ್ಲಿ ಒಬ್ಬರು ನಿಂತ್ಕೊಂಡು ಏಕಕಾಲದಲ್ಲಿ ಬೋಧನೆ ಮಾಡ್ತಾರೆ, ಮಕ್ಕಳ ಕಲಿಕೆಯಲ್ಲಿ ಆಯಾಸವಿರುವುದಿಲ್ಲ, ಆಲಿಸುವಿಕೆ ಬೆಳೆಯುತ್ತದೆ, ಅರ್ಥಗ್ರಹ ಜಲ್ದಿ ಆಗ್ತದೆ. ಗದ್ಯ ಬೋಧನೆಯ ಗುರಿ ಏನಂತ ಕೇಳಿದ್ರೆ ಸ್ನೇಹಿತರೆ, ಇದರಲ್ಲಿ ಪದ ಸಂಪತ್ತು ಮತ್ತು ವಾಕ್ಯ ರಚನೆ ಸಾಮರ್ಥ್ಯ ಬೆಳೆಸುವುದು, ಸ್ವಾತಂತ್ರ್ಯ ರಚನೆ ಬೆಳೆಸುವುದು, ಲಿಖಿತ ಅಭಿವ್ಯಕ್ತಿ ಸ್ವಾತಂತ್ರ್ಯ ಬೆಳೆಸುವುದು, ರಾಗವಾಗಿ ಹಾಡುವ ಹಾಡುವ ಸಾಮರ್ಥ್ಯ ಬೆಳೆಸುವುದು, ಛಂದಸ್ಸನ್ನು ಪರಿಶುವುದು ಅಂತಿದೆ. ಇದರಲ್ಲಿ ಎ, ಬಿ ಮತ್ತು ಸಿ ಸರಿಯಾದ ಒಂದು ಆಪ್ಷನ್ ಆಗಿರ್ತಕ್ಕಂಥದ್ದು, ಉತ್ತರ ಆಗಿರ್ತಕ್ಕಂಥದ್ದು. ವ್ಯಾಕರಣ ಬೋಧನೆಯ ಉದ್ದೇಶವಲ್ಲದು ಯಾವುದು ಅಂದರೆ ಪದ್ಯವನ್ನು ರಾಗವಾಗಿ ಹಾಡಲು ಕಲಿಸುವುದು ಕಲಿಸುವುದು ಅದರಲ್ಲಿ ಒಂದು ಉದ್ದೇಶವಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಪದ್ಯವನ್ನು ರಾಗವಾಗಿ ಹಾಡಲು ಕಲಿಸುವುದು ಇದರ ಸರಿಯಾದ ಉದ್ದೇಶ ಇಲ್ಲ. ಪದ ಮತ್ತು ವಾಕ್ಯ ರಚನೆ ಕೌಶಲ್ಯ ಬೆಳೆಸುವುದು ಸರಿಯಾಗಿದೆ. ಛಂದಸ್ಸು, ಅಲಂಕಾರ, ಅರ್ಥ ಮಾಡಿಕೊಳ್ಳುವ ಒಂದು ಕೌಶಲ್ಯವನ್ನು ಬೆಳೆಸ್ತದೆ, ಅದು ಕೂಡ ಸರಿಯಾಗಿದೆ. ಗದ್ಯ ಪದ್ಯ ರಚನೆ ನಿಯಮಗಳು ತಿಳಿಸಿದೆ, ಅದು ಸರಿಯಾಗಿದೆ. ಸೊ ಮುಂದಿನ ಒಂದು ನಾವು ಇಪ್ಪತ್ತೈದನೇ ಕ್ವಶನಕ್ಕೆ ಹೋಗೋದಾದರೆ, ಭಾಷಾಂತರಕ್ಕೆ ಸೂಕ್ತವಲ್ಲದ ಹೇಳಿಕೆ ಯಾವುದು ಅಂತ ಹೇಳಿದ್ದೇನೆ. ಮೂಲ ಭಾಷೆಯ ಪದ್ಯ ಸಾಮಗ್ರಿಯನ್ನು ಉದ್ದಿಷ್ಟ ಭಾಷಾ ಸಾಮಗ್ರಿಯನ್ನಾಗಿ ಪರಿವರ್ತಿಸುವುದು, ಇದು ಸರಿಯಾಗಿದೆ. ಮೂಲ ಭಾಷೆಯ ವಿಷಯದ ಅರ್ಥವನ್ನು ಯಥಾವತ್ತಾಗಿ ಕಾಯ್ದುಕೊಂಡು ಹೋಗುವುದು, ಇದು ಸರಿಯಾಗಿದೆ. ಮೂಲ ಪಠ್ಯವನ್ನು ಆಧಾರವಾಗಿಟ್ಟುಕೊಂಡು ಹೊಸ ಪಠ್ಯ ಸೃಜಿಸುವುದು, ಇದು ಸರಿಯಾಗಿದೆ. ಅರ್ಥಭಂಗವಾಗದಂತೆ ಭಾಷೆ ಬೇರೆ ಏನಾದರೂ ಒಂದೇ ಎಂಬ ತತ್ವವನ್ನು, ಇದು ಸರಿಯಾಗಿದೆ. ಘಟಕವು ವ್ಯವಸ್ಥಿತ ವ್ಯವಸ್ಥಿತಗೊಳಿಸಲ್ಪಟ್ಟ ಇದು ಇದು ಸರಿ. ಅರ್ಥಗರ್ಭವಾದಂತೆ ಭಾಷೆ ಬೇರೆ ಆದರೂ ಒಂದೇ ತತ್ವ ಅಂತ ಹೇಳಿದೆ, ಇದು ತಪ್ಪಾಗಿರ್ತದೆ, ಇದು ಸ ಇದು ಸರಿಯಾಗಿದೆ. ಮೂಲ ಪಠ್ಯವನ್ನು ಆಧಾರಕ್ಕಿಟ್ಟುಕೊಂಡು ಹೊಸ ಪಠ್ಯ ಸೃಷ್ಟಿಸುವುದು ಇದು ಸೂಕ್ತವಲ್ಲದ ಹೇಳಿಕೆ ಆಗಿರ್ತದೆ, ಸರಿಯಾದ ಉತ್ತರ ಅದು. ಘಟಕವು ವ್ಯವಸ್ಥೆಗೊಳಿಸಲ್ಪಟ್ಟ ವಿಜ್ಞಾನ ಅಥವಾ ಕಲೆಯ ಪರಿಸರದ ಅರ್ಥಗರ್ಭಿತ ಪ್ರಮುಖ ನೋಟ ಅಂತ ಹೇಳಿದವರು ಯಾರು ಅಂತ ಹೇಳಿದ್ರೆ ಎನ್ ಎಲ್ ಬಾಸಿಂಗ್ ರವರು ಹೇಳಿರ್ತಕ್ಕಂಥ. ಇಪ್ಪತ್ತಾರನೇ ಕ್ವಶನ್ಗೆ ಎನ್ ಎಲ್ ಬಾಸಿಂಗ್ ರವರ ಆನ್ಸರ್. ಭಾಷಾ ಪ್ರಯೋಗ ಪ್ರಯೋಗಾಲಯದಲ್ಲಿ ಭಾಷೆಯನ್ನು ಕಲಿಸಲು ಸೂಕ್ತವಲ್ಲದ ವಿಧಾನ ಯಾವುದು ಅಂತ ಹೇಳಿದರೆ ಗ್ರಂಥಾಲಯ ಕಾರ್ಯ ಕಾರ್ಯಾಚರಣೆ, ಇದು ಸೂಕ್ತವಲ್ಲ ವಿಧಾನ. ಈ ಬಿತ್ತರಿಸುವ ವಿಧಾನ, ಜೋಡಣಾ ವಿಧಾನ, ನಲಿಕಲಿ ವಿಧಾನ ಇವೆಲ್ಲ ಅತ್ಯುತ್ತಮವಾಗಿ ಅದಕ್ಕೆ ಹೆಲ್ಪ್ಫುಲ್ ಆಗಿರ್ತಕ್ಕಂಥ ವಿಧಾನ. ಲಿಖಿತ ಪರೀಕ್ಷೆ ಅನುಕೂಲವಲ್ಲದು ಯಾವುದು ಅಂತ ಕೇಳಿದಾನೆ. ಸ್ಥಿರ ಮತ್ತು ವಿಶ್ವಾಸಾರ್ಹತೆ, ಕಡಿಮೆ ಸಮಯದಲ್ಲಿ ತುಲನಾತ್ಮಕ ಗುರಿಗಳ ಮೌಲ್ಯಮಾಪನ, ದೊಡ್ಡ ಗುಂಪು ನಿರ್ವಹಣೆ ಕಷ್ಟ, ಮರುಸೃಷ್ಟಿ ಪರಿಷ್ಕರಿಸುವುದು ಸುಲಭ. ದೊಡ್ಡ ಗುಂಪು ನಿರ್ವಹಣೆ ಅಂತಕ್ಕಂಥದ್ದು ಇದರಲ್ಲಿ ಕಷ್ಟವಾಗಿರ್ತದೆ, ಇದು ಇದು ತಪ್ಪು ಆಗಿರ್ತದೆ, ಸೊ ಅನುಕೂಲವಲ್ಲದು ಇದು. ಪ್ರಶ್ನೆ ಪತ್ರಿಕೆಯ ಕೈಗನ್ನಡಿ ಯಾವ್ದಂತ ಕೇಳಿದಾನೆ. ನೀಲನಕಾಶೆ ಪ್ರಶ್ನೆ ಪತ್ರಿಕೆಯ ಕೈಗಡಿ ಕೈಗನ್ನಡಿ. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿಂದುಳಿಕೆಗೆ ಸೂಕ್ತವಲ್ಲದ ಕಾರಣ ಯಾವುದಪ್ಪ ಅಂತ ಹೇಳಿದ್ರೆ ಯಾವುದು ಈ ಮನೆಯಲ್ಲಿ ಸೌಲಭ್ಯದ ಕೊರತೆ ಅದು ಕರೆಕ್ಟ್ ಇದೆ, ಬೋಧನೆ ನಿಷ್ಪನ್ನ ಪ್ರಯೋಜನ ಅದು ಕರೆಕ್ಟ್ ಇದೆ, ವಿಷಯದ ಬಗ್ಗೆ ಆಸಕ್ತಿ ಅದು ಕರೆಕ್ಟ್ ಇದೆ. ಮೂರನೇ ಆಪ್ಷನ್ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ, ಇದು ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥ. ಸ್ನೇಹಿತರೆ, ಆತ್ಮೀಯ ಸ್ನೇಹಿತರೆ, ಐದರಿಂದ ಎಂಟನೇ ತರಗತಿ ಶಿಕ್ಷಕರಿಗೆ ಸಂಬಂಧಿಸಿದಂತೆ, ಸಾರಿ ಆರನೇರಿಂದ ಎಂಟನೇ ತರಗತಿ ಶಿಕ್ಷಕರಿಗೆ ಸಂಬಂಧಿಸಿದಂತೆ ಕನ್ನಡ ಸಾಮಾನ್ಯ ಕನ್ನಡ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಿಸಿದಂತೆ ಕೀ ಕೀ ಉತ್ತರಗಳನ್ನು ತಮ್ಮೆಲ್ಲರಿಗೂ ನಾನು ಸರಿಯಾದ ಉತ್ತರಗಳನ್ನು ನೀಡಿದ್ದೀನಿ. ತಾವುಗಳೆಲ್ಲರೂ ಎಲ್ಲರೂ ಏನೇ ಡೌಟ್ ಇದ್ರೂ ಕಮೆಂಟಲ್ಲಿ ತಿಳಿಸಿ, ನಾವು ಮುಂದಿನ ಒಂದು ವಿಡಿಯೋದಲ್ಲಿ ಇದನ್ನು ಸಂಪೂರ್ಣವಾದ ಮಾಹಿತಿ ನೀಡ್ತೀವಿ ಸ್ನೇಹಿತರೆ.